ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ನಡೀತಾ ಇರುವಂಥ ಪ್ರತಿಭಟನೆ ಈ ಸಂದರ್ಭದಲ್ಲಿ ಪ್ರತಿಭಟನೆ ತೀವ್ರ ಹಂತಕ್ಕೆ ಹೋಗಿದೆ. ಮುಖ್ಯಮಂತ್ರಿಗಳು ಇವತ್ತು ತುಮಕೂರು ಪ್ರವಾಸವನ್ನು ಮಾಡಬೇಕಾಗಿತ್ತು. ಕೆ.ಎನ್. ರಾಜಣ್ಣ ಅವರ ಮನೆಯಲ್ಲಿ ಊಟಕ್ಕೆ ಅಂತ ಹೇಳಿ ಹೋಗಬೇಕಾಗಿತ್ತು, ಬಟ್ ರದ್ದುಗೊಳಿಸಿದ್ದಾರೆ. ಮುಖ್ಯಮಂತ್ರಿಗಳ ತುಮಕೂರು ಪ್ರವಾಸ ರದ್ದಾಗಿದೆ. 200 ರೂಪಾಯಿ ಕೊಡಲು ಕಾರ್ಖಾನೆಗಳು ಹಿಂದೇಟಾಕಿದ್ದಾವ. ಹಾಗಾದ್ರೆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಗಿದೆ? ಸರ್ಕಾರದ ಬೇಡಿಕೆಗೆ, ರೈತರ ಬೇಡಿಕೆಗಳಿಗೆ ಕಾರ್ಖಾನೆಗಳ ಮಾಲೀಕರು ಒಪ್ಪಿಲ್ವಾ? ಈಗ ಆಲ್ರೆಡಿ 3300 ರೂಪಾಯಿ, ಇನ್ನೂ 200 ರೂಪಾಯಿ ಜಾಸ್ತಿ ಮಾಡಿದ್ರೆ ರೈತರ ಬೇಡಿಕೆ ಈಡೇರುತ್ತೆ. ಆದರೆ 200 ರೂಪಾಯಿಯನ್ನು ಕೊಡಲಿಕ್ಕೆ ಕಾರ್ಖಾನೆಗಳಿಗೆ ಹಿಂದೇಟಾಕಿದ್ದಾವ? ಸರ್ಕಾರ ಕಾರ್ಖಾನೆ ಮಾಲೀಕರ ಮನವೊಲಿಸುವಲ್ಲಿ ವಿಫಲವಾಗಿದೆಯಾ ಅನ್ನೋದು ಈಗ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮುಖ್ಯಮಂತ್ರಿಗಳು ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಆಲ್ಮೋಸ್ಟ್ ಇವತ್ತು ಒಂದು ನಿರ್ಣಾಯಕ ಹಂತಕ್ಕೆ ಬರುತ್ತೆ, ರೈತರ ಬೇಡಿಕೆ ಈಡೇರುವ ಹಂತಕ್ಕೆ ಬರುತ್ತೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು. ರೈತರು ಕೂಡ ಹೋರಾಟವನ್ನ ತೀವ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕಾ ಬೇಡವಾ ಅಂತ ಹೇಳಿ ವಿಧಾನಸೌಧದತ್ತ ನೋಡ್ತಾ ಇದ್ರು. ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಆಗುವ ತೀರ್ಮಾನದ ನಂತರದಲ್ಲಿ ಹೋರಾಟದ ರೂಪುರೇಷೆಯನ್ನು ಬದಲಿಸುವ ನಿಟ್ಟಿನಲ್ಲಿ ರೈತರು ಅಂದುಕೊಂಡಿದ್ರು. ಆದರೆ ಇಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ ಕಾರ್ಖಾನೆ ಮಾಲೀಕರು ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಖರ್ಚು ವೆಚ್ಚಗಳ ಬಗ್ಗೆ ವಿವರಿಸಿದ್ದಾರೆ. ಉತ್ತರ ಭಾರತದ ಸಕ್ಕರೆ ಕಾರ್ಖಾನೆಗಳಿಗೆ ಹೆಚ್ಚು ಅನುಕೂಲ ಇದೆ, ಸಕ್ಕರೆ ಉತ್ಪಾದನೆ ಮಾರಾಟದಲ್ಲಿ ಉತ್ತರ ಭಾರತದವರಿಗೆ ಅನುಕೂಲ ಆಗುತ್ತೆ, ದಕ್ಷಿಣ ಭಾರತದ ಕಾರ್ಖಾನೆಗಳಿಗೆ ಅನ್ಯಾಯ ಆಗುತ್ತಲೇ ಬಂದಿದೆ. ಉತ್ತರ ಭಾರತದ ಮಾಲೀಕರು ಕೇಂದ್ರದ ವಿರುದ್ಧ ಧ್ವನಿ ಎತ್ತೋದಿಲ್ಲ.
ನಾವು ಧ್ವನಿ ಎತ್ತಿಯೂ ಕೂಡ ಪ್ರಯೋಜನ ಆಗುತ್ತಿಲ್ಲ, ಕೇಂದ್ರದ ವಿರುದ್ಧ ನಾವು ಮಾತನಾಡುವ ಹಾಗಿಲ್ಲ, ಕಬ್ಬು ಬೆಳೆಗಾರರ ಕಣ್ಣೀರು ಒರೆಸಲು ನಾವು ಸಾಲ ಮಾಡಿದ್ದೇವೆ ಅಂತ ಹೇಳಿ ಸಬೂಬನ್ನು ಕೊಟ್ಟಿದ್ದಾರೆ. ರೈತರ ಹೆಸರಿನಲ್ಲಿ ಕೆಲವರು ಬರ್ತಾ ಇದ್ದಾರೆ, ಬರುವಂಥ ಮಾತುಗಳಿದ್ದಾವಲ್ಲ ನೋವಾಗುತ್ತದೆ, ನಮ್ಮನ್ನು ದರೋಡೆಕೋರರು ಅಂತ ಹೇಳ್ತಾ ಇದ್ದಾರೆ, ಇದೆಲ್ಲ ಸಾಕಾಗಿದೆ ಅಂತ ಹೇಳಿ ಇವತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರು ತಮ್ಮ ವರ್ಷನನ್ನು ಹೇಳ್ಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ನಾ ಕೊಡೆ ನೀ ಬಿಡೆ ಅನ್ನುವ ರೀತಿಯಲ್ಲಿ ನಡೀತಾ ಇದೆ. ಈಗ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಸರ್ಕಾರದ ಅಭಿಪ್ರಾಯಕ್ಕೆ ಒಪ್ಪಿಕೊಳ್ಳುತ್ತೆ, ಸರ್ಕಾರ ಹೇಳಿದ ಮಾತನ್ನು ಕೇಳುತ್ತೆ ಅಂತ ಬಹುತೇಕರು ಅಂದುಕೊಂಡಿದ್ರು. ರೈತರು ಕೂಡ ವಿಧಾನಸೌಧದಿಂದ ಹೊರಡುವಂಥ ತೀರ್ಮಾನವನ್ನು ನೋಡಿ ತಮ್ಮ ಹೋರಾಟದ ರೂಪುರೇಷೆಯನ್ನು ನಿರ್ಧಾರ ಮಾಡಲಿಕ್ಕೆ ಮುಂದಾಗಿದ್ರು. ಈಗ ಎಲ್ಲೋ ಒಂದು ಕಡೆ ಇದು ಮತ್ತಷ್ಟು ಜಟಿಲಗೊಳ್ಳುವ ಸಮಸ್ಯೆಯೇ ಕಾಣಿಸ್ತಾ ಇದೆ. ಹಠಮಾರಿ ಧೋರಣೆ ಯಾರದ್ದು? ಸರ್ಕಾರದ್ದ, ಕಾರ್ಖಾನೆಗಳ ಮಾಲೀಕರದ್ದ? ಯಾಕೆ ಸರ್ಕಾರ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಒಪ್ಪಿಸುವಲ್ಲಿ ವಿಳಂಬ ಆಯಿತು? ಸರ್ಕಾರಕ್ಕೂ ಮತ್ತು ಕಾರ್ಖಾನೆಗಳ ಮಧ್ಯೆ ಆ ಡಿಫರೆನ್ಸ್ ಆಫ್ ಒಪಿನಿಯನ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಮುಖವಾದ ಅಂಶಗಳೇನು ವಿವರಿಸ್ಬೋದಾ ಶಿವಕುಮಾರ್?
ದಶರಥ್, ಕಳೆದ 9 ದಿನಗಳಿಂದ ಬೆಳಗಾವಿಯಲ್ಲಿ ನಿರಂತರವಾಗಿ ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3550 ರೂಪಾಯಿಗಳನ್ನು ನೀವು ಕೊಡಬೇಕು ಅನ್ನುವಂಥ ಡಿಮ್ಯಾಂಡ್ ಅವರದ್ದು. ಇಲ್ಲಿಯವರೆಗೆ ಸಕ್ಕರೆ ಕಾರ್ಖಾನೆಗಳು ಆ ಒಂದು ಬೇಡಿಕೆಗೆ, ರೈತರ ಬೇಡಿಕೆಗಳನ್ನು ಒಪ್ತಾ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆಯನ್ನ ಮಾಡಿ 3200 ರೂಪಾಯಿ ದರವನ್ನು ನಾವು ಕೊಡೋದಕ್ಕೆ ರೆಡಿ ಇದ್ದೇವೆ, ನೀವು ಒಪ್ಕೊಳ್ಬೇಕು ಅಂತೇಳಿ ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಅದಕ್ಕೆ ಇನ್ನೂ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಇದರ ನಡುವೆ 3200 ರೂಪಾಯಿಯನ್ನ ಕೊಡೋದಕ್ಕೆ ಒಂದು ಕಡೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಬಂದಿದ್ದಾರೆ. ಆದರೆ ರೈತರು 350 ರೂಪಾಯಿ ಹೆಚ್ಚುವರಿ ನೀವು ಕೊಡಲೇಬೇಕು ಅನ್ನುವಂಥ ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ನೀವು ಕೊಡದೆ ಹೋದರೆ ನಾವು ಹೋರಾಟವನ್ನು ಕೈ ಬಿಡೋದಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನ ಇವತ್ತು ಪಾಸ್ ಮಾಡಿದ್ದಾರೆ. ಇಲ್ಲಿ ಸಹಜವಾಗಿ ಸಕ್ಕರೆ ಕಾರ್ಖಾನೆಗಳು ಮತ್ತು ರೈತರ ನಡುವೆ ನಡೀತಾ ಇರುವಂತಹ ಈ ಹಗ್ಗಜಗ್ಗಾಟ ಇದು. ಯಾಕೆಂದ್ರೆ ಇಲ್ಲಿ ಸರ್ಕಾರ ನೇರವಾಗಿ ಪಾತ್ರ ಇಲ್ಲ ಇಲ್ಲಿ. ಯಾಕೆಂದ್ರೆ ಕಬ್ಬನ್ನ ಸಕ್ಕರೆ ಕಾರ್ಖಾನೆಗಳಿಗೆ ರೈತರು ಪೂರೈಕೆ ಮಾಡ್ತಾರೆ. ಆ ಪೂರೈಕೆ ಮಾಡಿದಂಥ ಕಬ್ಬನ್ನು ಅರೆದು ಅದನ್ನು ಸಕ್ಕರೆ ಮತ್ತು ಎಥೆನಾಲ್, ಕಾಕಂಬಿ ಇನ್ನಿತರ ಉತ್ಪಾದನೆಗಳನ್ನು ಮಾಡಿ ಅದರ ಮಾರಾಟದಿಂದ ಬಂದಂಥ ಹಣವನ್ನು ರೈತರಿಗೆ ಸಕ್ಕರೆ ಕಾರ್ಖಾನೆಗಳು ನೀಡ್ತಾ ಇದೆ. ಆದರೆ ಇಲ್ಲಿಯವರೆಗೂ ಅದು ನಡ್ಕೊಂಡು ಬಂದಿರೋದು. ಸುಮಾರು ರಾಜ್ಯದಲ್ಲಿ 82 ಸಕ್ಕರೆ ಕಾರ್ಖಾನೆಗಳಿದೆ. ಅದರಲ್ಲಿ 73 ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಹಿಡಿತದಲ್ಲೇ ಇವೆ. ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಹಾಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಮುರುಗೇಶ್ ನಿರಾಣಿ ಅವರು ಇರ್ಬೋದು, ಶಾಮನೂರು ಶಿವಶಂಕರಪ್ಪ ಸೇರಿದಂತೆ ಯಾರೆಲ್ಲ ಎಲ್ಲ ಪಕ್ಷಗಳಲ್ಲೂ ಇರುವಂತಹ ರಾಜಕೀಯ ನಾಯಕರು, ಶಾಸಕರು, ಇವತ್ತಿನ ಸರ್ಕಾರದಲ್ಲಿರುವಂತಹ ಸಚಿವರ ಒಡೆತನದಲ್ಲೇ 2-3 ಸಕ್ಕರೆ ಕಾರ್ಖಾನೆಗಳು, ಕೆಲವರು 5 ಸಕ್ಕರೆ ಕಾರ್ಖಾನೆಗಳು ಕೂಡ ಮಾಲೀಕತ್ವದಲ್ಲಿದೆ. ಇಲ್ಲಿ ಮಾಲೀಕರ ಜೊತೆ, ಯಾಕೆಂದ್ರೆ ಈ ಸರ್ಕಾರ ರೈತರ ಹೋರಾಟ ಯಾವಾಗ ಹೆಚ್ಚಾಗ್ತಾ ಇದೆ, ಇದರಿಂದ ರೈತರ ಪರವಾಗಿ ನಾವು ನಿಲ್ಲಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೂಡ ಈಗಾಗಲೇ ನಿರ್ಧಾರವನ್ನು ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ಆ ಕಾರಣಕ್ಕೆ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಮುಖ್ಯಮಂತ್ರಿಗಳು ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ನಿರಂತರವಾಗಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಇವತ್ತು ಮುಂದಿಟ್ಟಿದ್ದಾರೆ. ಮಹಾರಾಷ್ಟ್ರದ ವಿಚಾರವನ್ನ ಮುಂದಿಟ್ಕೊಂಡು ಇವತ್ತು ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. 3500ಕ್ಕೂ ಹೆಚ್ಚು ಅಲ್ಲಿ 3600, 3700 ರೂಪಾಯಿ ಅಂತೆ ಪ್ರತಿ ಟನ್ನಿಗೆ ಅಲ್ಲಿ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಯಾಕೆ ಕೊಡ್ತಾ ಇಲ್ಲ, ನಮಗೆ ಯಾಕೆ ತಾರತಮ್ಯ ಅನ್ನುವಂತಹ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಆದರೆ ಇಲ್ಲಿ ಬರ್ತಾ ಇರುವಂತಹ ರಿಕವರಿ ರೇಟು ಮಹಾರಾಷ್ಟ್ರದ ರಿಕವರಿ ರೇಟ್ಗಿನ್ನ ಬಹಳ ಕಡಿಮೆ ಇದೆ. ಅಲ್ಲಿ 14% ರಿಕವರಿ ರೇಟ್ ಇದ್ರೆ ನಮ್ಮಲ್ಲಿ 9, 10%, 11% ಇದೆ. ಹಾಗಾಗಿ ನಾವು ಹೇಗೆ ರೈತರಿಗೆ ಕೊಡೋದಕ್ಕೆ ಸಾಧ್ಯ? ಈಗಾಗಲೇ ಕೇಂದ್ರ ಸರ್ಕಾರ SRP ದರವನ್ನು ನಿಗದಿ ಮಾಡಿದೆ. ಆ SRP ದರದ ನಿಗದಿಯಂತೆ ನಾವು ಇವತ್ತು ಅವ್ರಿಗೆ ರೈತರ ಹಣವನ್ನು ಇವತ್ತು ಸಂದಾಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಗುಣಮಟ್ಟದ ಕಬ್ಬಿಗೆ ನಾವು ಸರಿಯಾದಂಥ ಬೆಲೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಸಮಸ್ಯೆಗಳು ಕೂಡ ಸಾಕಷ್ಟಿದೆ ಇವತ್ತು. ಯಾಕೆಂದರೆ ಆರ್ಥಿಕವಾಗಿ ನಾವು ಸಬಲತೆಯನ್ನು ಪಡ್ಕೊಳ್ಬೇಕಾದ್ರೆ ಸರ್ಕಾರದ ಸಹಕಾರ ಕೂಡ ಮುಖ್ಯ ಆಗಿದೆ. ಇಲ್ಲಿ ನಮಗೆ ವಿದ್ಯುತ್ ಉತ್ಪಾದನೆಯನ್ನು ಮಾಡಿ ಇವತ್ತು ಸರ್ಕಾರಕ್ಕೆ ನಾವು ಪೂರೈಕೆಯನ್ನು ಮಾಡ್ತಾ ಇದ್ದೇವೆ. ಮಹಾರಾಷ್ಟ್ರದಲ್ಲಿ ಪ್ರತಿ ಯೂನಿಟ್ಗೆ 6 ರೂಪಾಯಿ ದರವನ್ನು ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕೇವಲ 3 ರೂಪಾಯಿ ನಮಗೆ ಸಕ್ಕರೆ ಕಾರ್ಖಾನೆಗಳಿಗೆ ನೀಡ್ತಾ ಇದ್ದೀರಿ. ಇದನ್ನು 5 ರೂಪಾಯಿ 50 ಪೈಸೆಗೆ ನೀವು ಹೆಚ್ಚಳ ಮಾಡಬೇಕು ಅನ್ನುವಂಥ ಡಿಮ್ಯಾಂಡನ್ನು ಇವತ್ತು ಮುಖ್ಯಮಂತ್ರಿಗಳ ಮುಂದೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಟ್ಟಿದ್ದಾರೆ. ಇದರ ಜೊತೆಗೆ ಎಥೆನಾಲ್ ಹಂಚಿಕೆಯ ಪ್ರಮಾಣವನ್ನು ನೀವು ವಿಸ್ತರಣೆ ಮಾಡಬೇಕು ಅನ್ನುವಂತಹ ಡಿಮ್ಯಾಂಡನ್ನು ಕೂಡ ಇಟ್ಟಿದ್ದಾರೆ. ಈ ಒಂದು ಡಿಮ್ಯಾಂಡ್ಗಳು ಅದರ ಜೊತೆಗೆ ನಾವು ರೈತರಿಗೆ ಸರಿಯಾದಂಥ ಹಣವನ್ನು ಕೊಡ್ತಾ ಇದ್ರು ಕೂಡ ಇವತ್ತು ರೈತರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅವರು ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು ಸರಿ ಇದೆ. ಆದರೆ ನಾವು ಸಾಲ ಸೋಲ ಮಾಡಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಕಾರ್ಖಾನೆಗಳನ್ನು ಮಾಡಿದ್ದೇವೆ. ಇವತ್ತು ಕಾರ್ಖಾನೆಗಳನ್ನು ಮುಚ್ಚುವಂತಹ ಪರಿಸ್ಥಿತಿಗೆ ನಾವು ಬರ್ತಾ ಇದ್ದೇವೆ ಅನ್ನುವಂತಹ ನೋವನ್ನು ಕೂಡ ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ತೋಡ್ಕೊಂಡಿದ್ದಾರೆ. ಆದರೆ ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಅವರು ಇಲ್ಲಿ ಹೇಳಿದ್ದಾರೆ, ನಾವು ರೈತರ ಪರವಾಗಿ ನಿಲ್ತಾ ಇದ್ದೇವೆ, ಸರ್ಕಾರ ರೈತರ ಪರವಾಗಿದೆ, ನೀವು ಹೊಂದಾಣಿಕೆಯನ್ನು ಮಾಡಿಕೊಂಡು ಅವರ ಬೇಡಿಕೆಯನ್ನು ನೀವು ಈಡೇರಿಸಬೇಕು ಅನ್ನುವಂಥ ಒಂದು ಡಿಮ್ಯಾಂಡನ್ನು ಇವತ್ತು ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಅದಕ್ಕೆ ಸುತಾರಾಮ್ ಕಾರ್ಖಾನೆ ಮಾಲೀಕರು ಕೂಡ ಒಪ್ಕೊಳ್ತಾ ಇಲ್ಲ. ಈಗ ಮತ್ತೊಂದು ಪ್ರತ್ಯೇಕ ಸಭೆಯನ್ನ ಮಾಲೀಕರು ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ರೈತ ಮುಖಂಡರ ಜೊತೆ ಮುಖ್ಯಮಂತ್ರಿಗಳು ಸಭೆಯನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಅಗ್ಗಜಗ್ಗಾಟಗಳು ಹೀಗೆ ಮುಂದುವರೆದಿದೆ. ಬೆಳಗಾವಿಯಲ್ಲಿ ಈಗ ಹಿಂಸಾಚಾರಕ್ಕೆ ತಿರುಗ್ತಾ ಇದೆ. ಅಲ್ಲಿ ರೈತರ ಪ್ರತಿಭಟನೆಯಲ್ಲಿ ಕೆಲವು ಕಿಡಿಗೇಡಿಗಳು ಇವತ್ತು ಕಲ್ಲು ತೂರಾಟವನ್ನು ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೂ ಕೂಡ ಒಂದು ಸಂದಿಗ್ಧ ಪರಿಸ್ಥಿತಿ. ಯಾಕೆಂದ್ರೆ ಸಂಕಷ್ಟವನ್ನು ತರುತ್ತೆ. ಏನಾದರೂ ರೈತರ ಮೇಲೆ ಅಲ್ಲಿ ನೀವು ಲಾಠಿ ಚಾರ್ಜ್ ಮಾಡೋದು ಅಥವಾ ರೈತರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ದೆ ಆದರೆ ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರು. ಶಾಂತಿಯುತವಾಗಿ 9 ದಿನಗಳಿಂದ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಯಾವುದೇ ತೊಂದರೆ ಆಗಿರಲಿಲ್ಲ. ಆದರೆ ಇವತ್ತು ಕೆಲವು ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಮಾಡಿರೋದ್ರಿಂದ ಆ ಪ್ರತಿಭಟನೆಯ ದಿಕ್ಕು ಕೂಡ ಬೇರೆ ಕಡೆ ಹೋಗ್ತಾ ಇದೆ. ಇವತ್ತು ಈ ಸಮಸ್ಯೆಯನ್ನ ಬಗೆಹರಿಸಲೇಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ತುಮಕೂರಿಗೆ ಕೆಲವು ಕಾರ್ಯಕ್ರಮಗಳಿತ್ತು.
ಕಾರ್ಯಕ್ರಮಗಳ ನಿಮಿತ್ತ ಅಲ್ಲಿ ಶಂಕುಸ್ಥಾಪನೆ ಕಾರ್ಯಕ್ರಮಗಳಿತ್ತು, ಅದಕ್ಕೆ ಅಡಿಗಲ್ಲನ್ನು ಹಾಕಬೇಕಾಯಿತು. ಆ ಕಾರ್ಯಕ್ರಮವನ್ನು ಕೂಡ ಈಗ ರದ್ದುಪಡಿಸಿದ್ದಾರೆ.
Okay,
ತುಮಕೂರು ರಾಜಣ್ಣ ಅವರ ನಿವಾಸಕ್ಕೆ ಅವರು ಭೇಟಿಯನ್ನು ಕೊಡಬೇಕಾಗಿತ್ತು, ಆ ಕಾರ್ಯಕ್ರಮವನ್ನು ಕೂಡ ಇವತ್ತು ರದ್ದುಪಡಿಸಿದ್ದಾರೆ.
yes,
ಈಗ ರೈತ ಪ್ರತಿನಿಧಿಗಳ ಜೊತೆ ಈಗ ಸಭೆಯನ್ನ ಮುಂದುವರಿಸ್ತಾರೆ. ಇವತ್ತು ಏನಾದರೂ ಮಾಡಿ ಇದನ್ನು ಸರಿಪಡಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಕೇಂದ್ರಕ್ಕೂ ಕೂಡ ಇದರ ಬಗ್ಗೆ ಒತ್ತಡವನ್ನು ತರಬೇಕು ಅನ್ನುವಂಥ ನಿರ್ಧಾರವನ್ನು ಈಗಾಗಲೇ ತೆಗೆದುಕೊಳ್ಳಲಾಗಿದೆ. ರೈತರ ಮುಖಂಡರ ಸಭೆಯ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ಹೊರಗಡೆ ಬರುತ್ತೆ, ಸೊ ಅದರ ನಂತರ ಇಬ್ಬರನ್ನ ಮತ್ತೆ ಕೂರಿಸಿ ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ಪ್ರಯತ್ನವನ್ನು ಇವತ್ತು ಮುಖ್ಯಮಂತ್ರಿಗಳು ಮಾಡೋದಕ್ಕೆ ಹೊರಟಿದ್ದಾರೆ. ದಶರಥ್.
okay, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.